Hi friends, welcome to INP Tech Kannada channel. So ಇವತ್ತು ನಾನು ಈ ವಿಡಿಯೋದಲ್ಲಿ IBIS Paint ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಸೊ ಈ ಆ್ಯಪನ್ನು ಬಳಸಿ ನೀವು ಹೇಗೆ ಡಿಜಿಟಲ್ ಚಿತ್ರಕಲೆ ಮಾಡಬಹುದು, ಬ್ರಷ್ಗಳು, ಲೇಯರ್ಗಳು, ಟೂಲ್ಗಳು ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. IBIS Paint ಅನ್ನೋದೊಂದು ಫ್ರೀ drawing app ಆಗಿದ್ದು, ಇದರ ಮೂಲಕ ನೀವು ಮೊಬೈಲಲ್ಲಿ ಸುಂದರವಾದ ಚಿತ್ರಗಳನ್ನ ಬಿಡಿಸ್ಬೋದು. ಇದರಲ್ಲಿ ಹಲವು ಟೂಲ್ಗಳಿವೆ, ಲೇಯರ್ ಮತ್ತು ಸ್ಪೆಸಿಫಿಕ್ ಎಫೆಕ್ಟ್ಸ್ ಕೂಡ ಇದ್ದಾವೆ. ಸೊ ಇದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟು ನಾವೀಗ IBIS Paint ಹೇಗೆ ಓಪನ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಹಾಗೆ ನಿಮಗೆ IBIS Paint ಬೇಕಂತ ಹೇಳಿದ್ರೆ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ IBIS Paint ಅಂತ ಹೇಳಿಕೊಟ್ಟು ಡೌನ್ಲೋಡ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈಗ IBIS Paintನ ಹೇಗೆ ಓಪನ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಫಸ್ಟು ನಾವು IBIS Paint ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ನಂತರ ಮೈ ಗ್ಯಾಲರಿ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನಂತರ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ತುಂಬ ಸೈಜ್ ತೋರಿಸುತ್ತೆ. ಸೊ ನಿಮಗೆ ಡ್ರಾಯಿಂಗ್ಗೆ ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ಕ್ವಾಲಿಟಿ ಮೇಲೆ ಇಟ್ಕೊಳ್ಬೇಕಾಗತ್ತೆ. ಸೊ ನಂತರ ಈ ರೀತಿ ಓಪನ್ ಆಗುತ್ತೆ ಹೋಮ್ ಸ್ಕ್ರೀನು. ಸೊ ಇಲ್ಲಿ ಇದು ಕಾಣಿಸ್ತಿದೆಯಲ್ಲ, ಇದು ನಾವು ಬ್ರಷ್ ಟೂಲ್ಸ್ ಅಂತ ಹೇಳಿ ಕರಿತೀವಿ. ಸೊ ಹಾಗೆ ಇದು ಪೇಂಟಿಂಗು, ಸೊ ಕಲರ್ ಹಾಕೋದು. ಸೊ ಇದಕ್ಕೆ ನಾವು ಲೇಯರ್ಸ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನಾವು ಇದಕ್ಕೆ ನಾವು ಲೇಯರ್ಸ್ ಅಂತ ಹೇಳಿ ಕರಿತೀವಿ. ನಮಗೆ ಲೇಯರ್ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಬರ್ತವೆ. ಸೊ ನಮಗೆ ಲೇಯರ್ಸ್ ಬೇಡ ಅಂತ ಹೇಳಿದ್ರೆ ಸೊ ಡಿಲೀಟ್ ಮೇಲೆ ಕ್ಲಿಕ್ ಕೊಟ್ಟರೆ ಸೊ ಡಿಲೀಟ್ ಆಗುತ್ತೆ. ಸೊ ನಂತರ ನಾವೀಗ ಯಾವ್ದಾದ್ರು ಇಮೇಜಸ್ನ ಇಂಪೋರ್ಟ್ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಗ್ಯಾಲರಿ ಓಪನ್ ಆಗುತ್ತೆ. ನಮಗೆ ಬೇಕಾಗಿರೋ ಇದನ್ನು ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಾವು ಸೈಜ್ ಕರೆಕ್ಟಾಗಿ ನೋಡಿಕೊಂಡು ಸೊ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ನಂತರ ಇದು ನಾವು ಚಿತ್ರ ಬೇಕಾದ್ರೆ ಫ್ಲಿಪ್ ಕೂಡ ಮಾಡ್ಕೊಬೋದು. ಸೊ ಇಲ್ಲಿ ನಾವು ಲೇಯರ್ಸ್ನ ಬೇಕಾದ್ರೆ ಚೇಂಜ್ ಕೂಡ ಈ ಥರ ಮಾಡ್ಕೊಬೋದು. ಸೊ ಇದು ನಾವು ಬ್ರಷ್ನ ಜಾಸ್ತಿ ದೊಡ್ಡ ಕೂಡ ಮಾಡ್ಕೊಬೋದು, ಸೊ ಚಿಕ್ಕ ಕೂಡ ಮಾಡ್ಕೊಬೋದು. ಇಲ್ಲ ನಿಮಗೆ ಸ್ವಲ್ಪ ಕಲರ್ ಡಲ್ ಬೇಕು ಅಂತ ಹೇಳಿದರೆ ಸೊ ಇದನ್ನು ಕಮ್ಮಿ ಇಟ್ಕೊಂಡ್ರೆ ಸೊ ಈ ರೀತಿ ಡಲ್ ಬರುತ್ತೆ. ಸೊ ಇಲ್ಲಿ ಕಾಣಿಸ್ತಿದ್ದೀರಾ ಬ್ರಷ್ ಮತ್ತು ಎರೈಸ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ Eraser ಓಪನ್ ಆಗುತ್ತೆ. ಸೊ ನೀವು ಯಾವ್ದಾದ್ರು ಚಿತ್ರ ಬಿಡಿಸ್ಕೊಂಡಿದ್ರೆ ಸೊ ಅಳಿಸ್ಬೇಕು ಅಂತಿದ್ರೆ Eraser ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಅದು ಓಪನ್ ಆಗುತ್ತೆ. ಸೊ ನೀವು ಕಮ್ಮಿ ಕೂಡ ಇಟ್ಕೊಳ್ಬೋದು, ಜಾಸ್ತಿ ಕೂಡ ಇಟ್ಕೊಳ್ಬೋದು. ಸೊ ಈ ರೀತಿ ಎರೈಸ್ ಮಾಡ್ಬೋದು ನೀವು. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಬ್ರಷ್ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಒಂದಷ್ಟು ಟೂಲ್ಸ್ಗಳು ಕಾಣುತ್ತೆ. ಸೊ ಇಲ್ಲಿ ಒಂದೊಂದಾಗಿ ನೋಡೋದಾದರೆ ಫಸ್ಟು ಟ್ರಾನ್ಸ್ಫಾರ್ಮ್ ಅಂತಿದೆ. ಸೊ ಅಂದರೆ ಈಗ ಎಕ್ಸಾಂಪಲ್ ಆಗಿ ಒಂದು ಇಮೇಜ್ ತಗೊಳ್ಳೋಣ.
ಸೊ ಈಗ ಟ್ರಾನ್ಸ್ಫಾರ್ಮ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಶೋ ಆಗುತ್ತೆ. ನಿಮಗೆ ಟ್ರಾನ್ಸ್ಲೇಷನ್ ಎಕ್ಸ್ ಅಂತಿದೆ. ಸೊ ಈ ಹಿಂಗೆ ಮಾಡಿದ್ರೆ ಸೊ ಆ ಕಡೆ ಈ ಕಡೆ ಮೂವ್ ಆಗುತ್ತೆ. ಸೊ ಯಾವ್ದು ಬೇಕು ನಾವು ಸ್ಟ್ರೈಟ್ ನೋಡಿ ಇಟ್ಕೊಳ್ಬೇಕಾಗತ್ತೆ. ಅದೇ ಟ್ರಾನ್ಸ್ಲೇಷನ್ ವೈ ಅಂತಿದೆ. ಸೊ ಇದು ಕೆಳಗೆ ಮೇಲೆ ಆಗುತ್ತೆ. ಸೊ ನೋಡಿ ನಾವು ಸ್ಟ್ರೈಟಾಗಿ ಮಧ್ಯದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದೆಲ್ಲ ಕ್ಲಿಯರ್ ಆಗಿದ್ದರೆ ಸೊ ನೀಟಾಗಿ ಇಟ್ಕೊಂಡ್ಮೇಲೆ ನಾವು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟು ಮ್ಯಾಜಿಕ್ ವಾಂಡ್ ಅಂತಿದೆ. ಸೊ ಅದು ಹೇಗೆ ಮಾಡೋದು ಅಂತಿದ್ರೆ ಸೊ ಅದನ್ನು ಎಕ್ಸಾಂಪಲ್ ನೋಡೋಣ. ಫಸ್ಟು ನಾವೀಗ ಒಂದು ಚಿತ್ರ ಬಿಡಿಸ್ಕೊಂಡು ಸೊ ತೋರಿಸ್ತೀನಿ. ಸೊ ಈಗ ನಾವು ಬಣ್ಣ ಹಾಕುವಾಗ ನಾವೀಗ ಮಾಮೂಲಿ ಬ್ರಷ್ ತಗೊಂಡು ಏನಾದ್ರು ಹಿಂಗೆ ಬಣ್ಣ ಹಾಕಿದ್ರೆ ಸೊ ಏನಾಗುತ್ತೆ, ಈ ಸರ್ಕಲ್ ಬಿಟ್ಟು ಆ ಕಡೆ ಹೋಗುತ್ತಲ್ವ. ಸೊ ಆದರೆ ಮ್ಯಾಜಿಕ್ ಬ್ರಷ್ ಯೂಸ್ ಮಾಡಿಕೊಂಡ್ರೆ ನಾವು ಸೊ ಬಣ್ಣ ಏನಿದು ಸರ್ಕಲ್ ಒಳಗೆ ಮಾತ್ರ ಹಾಕ್ಬೋದು. ಸೊ ಅದು ಹೇಗಂತ ಹೇಳಿದ್ರೆ ಮ್ಯಾಜಿಕ್ ಬ್ರಷ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನೀವು ಯಾವುದಕ್ಕೆ ಇಲ್ಲಿ ಹಾಕ್ತಿರೋ ಬಣ್ಣ ಅದಕ್ಕೊಂದು ಟ್ಯಾಪ್ ಮಾಡ್ಕೊಳ್ಳಿ. ಸೊ ಅದೇನಾಗುತ್ತೆ, ಸೊ ಮ್ಯಾಜಿಕ್ ಕವರ್ ಆಗಿರುತ್ತೆ. ಈಗ ನಾವು ಬ್ರಷಲ್ಲಿ ತಗೊಂಡು ಯಾವ್ದಾದ್ರು ಬಣ್ಣ ತಗೊಂಡು ಸೊ ಬಕೆಟ್ ತಗೊಳೋಣ. ಸೊ ಇದಕ್ಕೆ ಮಾತ್ರ ಕವರ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಬೇರೆ ಕಡೆ ಮೂವ್ ಆಗಲ್ಲ. ಒಂದು ವೇಳೆ ನೀವು ಒಂದು ಬ್ರಷ್ ತಗೊಂಡು ಬ್ರಷಲ್ಲೂ ಮಾಡೋದು ನೋಡೋದಾದರೆ ಎಕ್ಸಾಂಪಲ್ಲು ತಡೀರಿ, ಈಗ ಬ್ರಷ್ ತಗೊಂಡು ನೋಡೋದಾದರೆ ಸಾರಿ ನೋಡಿ ಹೊರಗೆ ಹೋಗಲ್ಲ, ಏನಕ್ಕಂದರೆ ಇಲ್ಲಿ ಮ್ಯಾಜಿಕ್ ಬ್ರಷ್ ಆ್ಯಡ್ ಆಗಿದೆ. ಸೊ ಅದೇನಿದ್ರು ನಾವೀಗ ಸರ್ಕಲ್ ಮಾತ್ರ ಕವರ್ ಮಾಡುತ್ತೆ ಬಣ್ಣ. ಸೊ ಈ ರೀತಿ ನೀವು ಮ್ಯಾಜಿಕ್ ಬ್ರಷ್ನ ಯೂಸ್ ಮಾಡ್ಕೊಬೋದು.
ನೆಕ್ಸ್ಟು ನಾವು ಲಾಸೋ ಅನ್ನೋ ಟೂಲ್ಸ್ ನೋಡೋಣ. ಸೊ ಇದನ್ನು ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇದನ್ನು ಕೂಡ ಒಂದು ಚಿತ್ರ ಬಿಡಿಸುವ ಮೂಲಕ ನಾವು ಎಕ್ಸಾಂಪಲ್ ಆಗಿ ತಿಳ್ಕೊಳ್ಳೋಣ. ಫಸ್ಟು ಒಂದು ಸುಮ್ಮನೆ ಸರ್ಕಲ್ ತಗೊಳ್ಳೋಣ. ಸೊ ಈಗ ನಾವು ಲಾಸೋ ಅಂತ ಹೇಳಿದ್ರೆ ಒಂದು ಕಾಪಿ ಪೇಸ್ಟ್ ಅಂತಲೇ ಹೇಳ್ಬೋದು. ಸೊ ಲಾಸೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಸುತ್ತ ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹೀಗೆ ಮಾಡಿಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಾಪಿ ಕೊಟ್ಕೊಳ್ಬೇಕಾಗತ್ತೆ. ನಂತರ ಮತ್ತೆ ಕ್ಲಿಕ್ ಮಾಡಿಕೊಂಡು ಪೇಸ್ಟ್ ಕೊಡಬೇಕಾಗತ್ತೆ. ಸೊ ಅದೇ ಥರ ಸೇಮ್ ಚಿತ್ರ ಬರುತ್ತೆ. ಸೊ ಈ ರೀತಿ ಕಾಪಿ ಪೇಸ್ಟ್ ಆಗೋಕ್ಕೆ ನಾವು ಯೂಸ್ ಮಾಡ್ಕೊಬೋದು ಲಾಸೋವನ್ನು. ಸೊ ಈ ರೀತಿ ನೀವು ಯೂಸ್ ಮಾಡ್ಕೊಬೋದು.
ಈಗ ನಾವು ಫಿಲ್ಟರ್ಸ್ ನೋಡೋದಾದರೆ ಸೊ ಇದನ್ನ ಹೇಗೆ ಯೂಸ್ ಮಾಡ್ಕೊಳೋದು ಅಂತ ಹೇಳಿದ್ರೆ, ಸೊ ಯಾವ್ದಾದ್ರು ಒಂದು ನೀವು ಚಿತ್ರ ತಗೊಂಡು ಸೊ ಅಲ್ಲಿ ಯಾವ ಕಲರ್ ಬೇಕೋ ಸೊ ಅದು ಸೊ ಫಿಲ್ಟರ್ ಮಾಡ್ಕೊಬೋದು. ಸೊ ಬ್ಲ್ಯಾಕ್ ಬೇಕಾದರೆ ಬ್ಲ್ಯಾಕು, ಸೊ ಈ ರೀತಿ. ಸೊ ಇದನ್ನು ಹಿಂಗೆ ಮಾಡಿಕೊಂಡ್ರೆ ವೈಟ್ ಆಗುತ್ತೆ ಫುಲ್ಲು. ಸೊ ಈ ರೀತಿ ಮೂವ್ ಮಾಡ್ಕೊಬೋದು. ಸೊ ಆಲ್ಮೋಸ್ಟ್ ಫಿಲ್ಟರ್ಸ್ ಯೂಸ್ ಮಾಡೋಕ್ಕೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಈ ರೀತಿ ಸೊ ಹೇಗಿರುತ್ತೋ ಅದೇ ಕಲರ್ ಬರೋದಾಗಿರ್ಬೋದು. ಸೊ ಎಲ್ಲೋ, ಸೊ ಈ ರೀತಿ ನೀವು ಚೇಂಜ್ ಮಾಡ್ಕೊಬೋದು. ಇದಕ್ಕೆ ನಾವು ಫಿಲ್ಟರ್ಸ್ ಅಂತ ಹೇಳಿ ಕರಿತೀವಿ.
ಈಗ ನಾವು ಬ್ರಷ್ ಟೂಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬ್ರಷ್ ಟೂಲ್ಸ್ ನಾವು ಅಯ್ಯೋ ಗೆರೆ ಎಳೆಯೋದಕ್ಕಾಗಿರ್ಬೋದು, ಸೊ ಬಣ್ಣ ಹಾಕೋದಕ್ಕೂ ಕೂಡ ನಾವು ಬ್ರಷ್ನ ಯೂಸ್ ಮಾಡ್ತೀವಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ತುಂಬ ಬ್ರಷ್ಗಳು ಕಾಣಿಸುತ್ತೆ. ಸೊ ಅದು ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೊಬೋದು. ಫಸ್ಟ್ ಒಂದು ನಾವು ನೋಡೋದಾದರೆ ಡೀಪ್ ಪೆನ್ ಸಾಫ್ಟ್ ಅಂತ ಬರುತ್ತೆ. ಸೊ ಅದನ್ನು ನಾವೀಗ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಶೋ ಆಗುತ್ತೆ. ಸೊ ನೆಕ್ಸ್ಟು ನಾವು ನೋಡೋದಾದರೆ ಡೀಪ್ ಪೆನ್ ಹಾರ್ಡ್ ಅಂತ ಬರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಶೋ ಆಗುತ್ತೆ. ಸೊ ಇಲ್ಲೇ ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ. ಒಂದೊಂದು ಬ್ರಷ್ಗೂ ಕೂಡ ತುಂಬ ಡಿಫ್ರೆನ್ಸ್ ಇದ್ದಾವೆ. ಸೊ ಈ ರೀತಿ ನೀವು ಅದೇ ನಿಮಗೆ ಏನಾದ್ರು ಡಲ್ ಬೇಕು ಸೊ ಹಾಕೋದಕ್ಕೆ ಅಂದಾಗ ಸೊ ಇದನ್ನು ನೀವು ಯೂಸ್ ಮಾಡ್ಕೊಬೋದು. ಇಷ್ಟು ಡಲ್ ಬರುತ್ತೆ. ಸೊ ಈಗ ನೀವು ಯೂಸ್ ಮಾಡ್ಕೊಬೋದು. ಸೊ ಹಾಗೆ ನಾವು ಕೆಳಗೆ ಹೋದಾಗ ಸೊ ತುಂಬ ಕಲರ್, ಸೊ ತುಂಬ ಪೆನ್ಸ್, ಸೊ ತುಂಬ ಬ್ರಷ್ಗಳಿವೆ. ಸೊ ಇದರಲ್ಲೆಲ್ಲ ನೋಡೋದಾದರೆ ಸೊ ಕಲರ್ ಕೂಡ ನೀವು ಚೇಂಜ್ ಮಾಡ್ಕೊಬೋದು. ಸೊ ಈ ರೀತಿ ಬರುತ್ತೆ. ಹೀಗೆ ನೋಡಿ ತುಂಬ ಇದ್ದಾವೆ. ಹಾಗೆ ಹೇರ್ ಕೂಡ ಇದೆ, ಹೇರ್ ಬ್ರಷ್ ಕೂಡ ಇದೆ. ಸೊ ಯಾವ್ದಾದ್ರು ನೀವು ಗೊಂಬೆ ಚಿತ್ರ ಬಿಡಿಸುವಾಗ ಸೊ ಹೇರ್ ಯೂಸ್ ಮಾಡೋದಿದ್ರೆ ಕೂಡ ಹೇರ್ ಬ್ರಷ್ ಇದೆ. ಸೊ ಎಕ್ಸಾಂಪಲ್ ಆಗಿ ತೊಗೊಂಡು ನೋಡೋದಾದರೆ ಫಸ್ಟಿಗೆ ನಾವು ಸೊ ಈಗ ನಾವು ನೋಡೋದಾದರೆ ಫಸ್ಟು ಸೊ ಹೇರ್ ಅಂತಿದೆ. ಸೊ ಅದಕ್ಕೆ ಕೊಟ್ಟು ನೋಡ್ರೆ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ ಸೊ ಈ ರೀತಿ ಶೋ ಆಗುತ್ತೆ. ಅದೇ ರೀತಿ ಸೆಕೆಂಡ್ ಒನ್ ಇನ್ನೊಂದಿದೆ. ಸೊ ಹೇರ್ ಲೈಟ್ ಅಂತ ಇದೆ. ಸೊ ಅದು ಯಾವ ರೀತಿ ಶೋ ಆಗುತ್ತಂದರೆ ಸೊ ಸ್ವಲ್ಪ ಲೈಟಾಗಿ ಬರುತ್ತೆ. So next one hair dark ಅಂತ ಇದೆ. ಸೊ ಈ ರೀತಿ ಶೋ ಆಗುತ್ತೆ. ಅದೇ ನೆಕ್ಸ್ಟ್ ಒನ್ ಇದೆ ಹೇರ್ ಗ್ಲಾಸ್ ಒನ್ ಅಂತ ಹೇಳಿ. ಸೊ ಈ ರೀತಿ ಶೋ ಆಗುತ್ತೆ. Next hair glass 2.
ಸೊ ಈ ರೀತಿ ಬರುತ್ತೆ. ಸೊ ಇದು ಸ್ವಲ್ಪ ಹೇರ್ ಡಾರ್ಕ್, ಸೊ ಹೇರ್ ಅಂತ ಇರೋದು ಸ್ವಲ್ಪ ಬೆಟರ್ ಇದೆ, ಚೆನ್ನಾಗಿದೆ ಇದು. ಸೊ ಇದು ನೀವು ಕೂಡ ಯೂಸ್ ಮಾಡ್ಕೊಬೋದು. ಸೊ ಫಸ್ಟ್ ಒಂದು ಹಾಕ್ನಲ್ಲ, ಬರೀ ಹೇರ್ ಅಂತ ಇರೋದು. ಸೊ ಇದು ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ನೀವು ಹೇರ್ ಟೈಪ್ಸ್ 4 ಇದೆ, 4 6 ಇದ್ದಾವೆ. ಸೊ ಇದನ್ನು ನೀವು ಯೂಸ್ ಮಾಡ್ಕೊಬೋದು. ಸೊ ನೆಕ್ಸ್ಟ್ ನಾವು ನೋಡೋದಾದರೆ ಸೊ ಲೈಟ್ ಬ್ರಷ್ ಕೂಡ ಇದೆ. ಸೊ ಡಿಸೈನ್ಸ್ ಕೂಡ ನೀವು, ಸೊ ಡಿಸೈನ್ ಕೂಡ ಇದೆ. ಸೊ ಈ ಕಲರ್ ಕೂಡ ಚೇಂಜ್ ಮಾಡ್ಕೊಬೋದು ಬೇಕಾದ್ರೆ ನೀವು. ಸೊ ಈ ರೀತಿ. ಸೊ ನೆಕ್ಸ್ಟ್ ನೋಡಿ, ಸೊ ಹಾರ್ಟ್ ಇದೆ. ಸೊ ಗಿಟಾರ್ ಹಾರ್ಟ್ ಅಂತಿದೆ. ಸೊ ಗ್ಲಿಟರ್ ಹಾರ್ಟ್ ಅಂತಿದೆ. ಸೊ ಅದನ್ನು ಯೂಸ್ ಮಾಡ್ಕೊಬೋದು. ಸೊ ಚಿತ್ರ ಇದ್ದಾವೆ. ಸೊ ಡಿಸೈನ್ಸ್. ಸೊ ನೆಕ್ಸ್ಟ್ ನೋಡಿ, ಹಾರ್ಟ್ ಇದೆ, ಸ್ಟಾರ್ ಇದೆ. ಸೊ ಈ ರೀತಿ ನೀವು ಚಿತ್ರ ಕೂಡ ಬೇಕಾದ್ರೆ ಮಾಡ್ಕೊಬೋದು. ಸೊ ಈ ರೀತಿ ಕೂಡ ಯೂಸ್ ಮಾಡ್ಕೊಂಡು ಬೇಕಾದ್ರೆ ಬಣ್ಣ ಕೂಡ ಹಾಕ್ಕೊಬೋದು. ಸೊ ಈ ರೀತಿ ನೀವು ಚಿತ್ರ ಕೂಡ ಹೀಗೆ ಬಿಡಿಸ್ಕೊಳ್ಬೋದು. ಸೊ ನೆಕ್ಸ್ಟು ಹೀಗೆ ನೋಡ್ತಾ ಹೋದರೆ ತುಂಬ ಬ್ರಷ್ಗಳಿವೆ. ಸೊ ನೀವು ಹುಲ್ಲು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನೇಚರ್ ಚಿತ್ರ ಬಿಡಿಸೋದಾದರೆ ಸೊ ಇದು ಕಲರ್ ಕೂಡ ಚೇಂಜ್ ಮಾಡ್ಕೊಳ್ಬೋದು. ಸೊ ನೇಚರ್ ಚಿತ್ರ ಬಿಡಿಸುವಾಗ ಹುಲ್ಲು ಅವಶ್ಯಕತೆ ತುಂಬ ಇರುತ್ತೆ. ಸೊ ಇದು ನೀವು ಯೂಸ್ ಮಾಡ್ಕೊಬೋದು. ಸೊ ನೆಕ್ಸ್ಟು ಮರ ಕೂಡ ಇದೆ. ಮರ ಕಲರ್ ಕೂಡ ಬೇಕಾದ್ರೆ ಚೇಂಜ್ ಮಾಡ್ಕೊಬೋದು. ಸೊ ಗ್ರೀನ್ ಇರೋದು ರೆಡ್ ಕೂಡ ಮಾಡ್ಕೊಬೋದು. ಸೊ ನೆಕ್ಸ್ಟು ಸೊ ಹೀಗಿದೆ, ಈ ರೀತಿ ಟೈಪ್ ಮರ ಕೂಡ ಇದೆ. ಸೊ ಯೂಸ್ ಮಾಡ್ಕೊಬೋದು. ಸೊ ತುಂಬ ಬ್ರಷ್ಗಳಿವೆ, ನೀವು ಯಾವ್ದು ಬೇಕೋ ಅದು ನಿಮಗೆ ಡ್ರಾಯಿಂಗ್ ಯೂಸ್ ಆಗೋಂಗೆ ನೀವು ಯೂಸ್ ಮಾಡ್ಕೊಬೋದು. ಇದು ಕಸ್ಟಮ್ ಬ್ರಷ್ ಅಂತಿದೆ. ಸೊ ಇದು ಆನ್ಲೈನು, ನಿಮಗೆ ಸೊ ಬೇಕಾದರೆ ಆನ್ಲೈನಲ್ಲಿ ಕೂಡ ತೊಗೊಳ್ಬೋದು. ಸೊ ಇಷ್ಟು ನಾವೀಗ ಬ್ರಷ್ಗಳ ಬಗ್ಗೆ ತಿಳ್ಕೊಂಡಿರೋದು. ಸೊ ನೆಕ್ಸ್ಟ್ ನಾವೀಗ Eraser ಬಗ್ಗೆ ತಿಳ್ಕೊಳೋದಾದರೆ, ಸೊ Eraser ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನಿಮಗೆ ಏನಾದ್ರು ಚಿತ್ರ ಬಿಡಿಸಿದ್ರೆ ಅದು ಅಳಿಸ್ಬೇಕು ಅಂತಿದ್ರೆ ಸೊ Eraser ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಎರೇಸ್ ಆಗುತ್ತೆ. ಸೊ ಇಲ್ಲೂ ಕೂಡ ಕ್ಲಿಕ್ ಎರೇಸ್ ಆ್ಯಂಡ್ ಬ್ರಷ್ ಅಂತ ಕಾಣಿಸುತ್ತೆ. ಸೊ ಫ್ರಂಟೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರು ಕೂಡ Eraser ಬರುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ಸೊ ಟೂಲ್ಸನ್ನು ಹಿಂಗೆ ಓಪನ್ ಮಾಡಿಕೊಂಡ್ರು ಕೂಡ Eraser ಅಂತ ಕೂಡ ಆಪ್ಷನ್ ಇದೆ. ಸೊ ಈ ರೀತಿ ನೀವು ಯೂಸ್ ಮಾಡ್ಕೊಬೋದು. ಸ್ಮಡ್ಜ್ ಅಂತ ಹೇಳಿದ್ರೆ ನಾವು ಬಣ್ಣ ಮಿಶ್ರಣಕ್ಕೆ ಬಳಸ್ತೀವಿ, ಅಂದರೆ ಬಣ್ಣ ಮಿಕ್ಸ್ ಮಾಡೋದಕ್ಕೆ ನಾವು ಈ ರೀತಿ ಬಳಸ್ತೀವಿ.
ಸ್ಮರ್ಜನ್ನು ನಾವು ಬಣ್ಣ ಮಿಶ್ರಣಕ್ಕೆ ಬಳಸಲಾಗ್ತದೆ. ನೆಕ್ಸ್ಟ್ ನಾವು ನೋಡೋದಾದರೆ ಬ್ಲರ್ ಅಂತ ಹೇಳಿ, ಸೊ ಬ್ಲರ್ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ, ಯಾವುದಾದ್ರು ಒಂದು ಭಾಗನ ನಾವು ಬ್ಲರ್ ಮಾಡೋದಾಗಿರುತ್ತೆ. ನೆಕ್ಸ್ಟು ಸ್ಪೆಷಲ್ ಅಂತಿದೆ, ಇನ್ನೊಂದು ಬಕೆಟ್ ಅಂತಿದೆ. ನೆಕ್ಸ್ಟು ಬಕೆಟ್ ಅಂತ ಹೇಳಿ ಸೊ ಬಣ್ಣ ಹಾಕೋದಾಗಿರುತ್ತೆ. ಸೊ ಯಾವ್ದಾದ್ರು ಒಂದು ಈಗ ಸರ್ಕಲ್ ತಗೊಂಡು ಸುಮ್ಮನೆ ಸೊ ಈ ರೀತಿ ಬರುತ್ತೆ. ನಾವು ಬಕೆಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಇಲ್ಲಿ ಕಲರ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಬಣ್ಣ ಶೋ ಆಗುತ್ತೆ. ಸೊ ಯಾವ್ದು ಬೇಕಾ ನೀವು ಅದು ಹಾಕ್ಬೋದು. ಅದೇ ನೀವು RGB ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನೀವೇ ಯಾವ್ದು ಬೇಕೋ ಅದು ನೀವು ಸೆಟ್ ಮಾಡ್ಕೊಳ್ಬೋದು ಬಣ್ಣನ ಬೇಕಾದರೆ. ಸೊ ಈಗ ಯಾವ್ದಾದ್ರು ಒಂದು ತಗೊಂಡ್ರೆ ಸೊ ಈ ರೀತಿ ಬಣ್ಣ ಹಾಕೋದಕ್ಕೆ ನಾವು ಬಕೆಟ್ನ ಯೂಸ್ ಮಾಡ್ಕೊತೀವಿ. ಸೊ ಈಗ ಟೆಕ್ಸ್ಟ್ ನೋಡಿದ್ರೆ ಟೆಕ್ಸ್ಟ್ ನೀವೇನಾದ್ರು ಬರೆಯೋದಾದರೆ ಸೊ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಟ್ಯಾಪ್ ಮೇಲೆ ಕೊಟ್ಟರೆ ಸಾಕು, ಆ್ಯಡ್ ಟೆಕ್ಸ್ಟ್ ಅಂತ ಬರುತ್ತೆ. ಸೊ ಇಲ್ಲಿ ನಾವು ಬೇಕಾದ್ರೆ ಫಾಂಟ್ ಕೂಡ ಸೆಲೆಕ್ಟ್ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಶೋ ಆಗುತ್ತೆ. ನೀವು ಯಾವ್ದು ಬೇಕಾದ್ರೆ ಹಿಂಗೆ ಟೈಪ್ ಮಾಡ್ಕೊಬೋದು. I dropper ಅಂತ ಬರುತ್ತೆ. ಸೊ I dropper ಅಂತ ಹೇಳಿದ್ರೆ ನೀವೀಗ ಇಲ್ಲಿ ಒಂದು 4 ಕಲರ್, ಒಂದು ನಿಮಿಷ ತೋರಿಸ್ತೀನಿ. ಸೊ ಈ ರೀತಿ ಒಂದು ನೀವು ಚಿತ್ರ ಬಿಡಿಸಿದ್ರಲ್ಲಿ ತುಂಬ ಕಲರ್ಸ್ ಇರುತ್ತೆ. ಸೊ ನೀವು I dropper ಮೇಲೆ ಕೊಟ್ಕೊಂಡ್ರೆ ಅಲ್ಲೇ ನೀವು ಯಾವ ಕಲರ್ ಬೇಕಾದ್ರೆ ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ನೀವು ಬ್ರಷ್ ಮಾಡ್ಬೋದು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಬ್ರಷ್ ಮಾಡೋದಾಗಿರುತ್ತೆ. ಇದಕ್ಕೆ ನಾವು I dropper ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟು ಸೊ ಕ್ಯಾನ್ವಾಸ್ ಅಂತ ಬರುತ್ತೆ. ಸೊ ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವ್ದಾರೊಂದು ಸೊ ಇಮೇಜ್ ತಗೊಂಡಿದ್ರೆ ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಟ್ರಿಮ್ ಮಾಡ್ಕೊಳ್ಬೋದು, ಸೊ ಕಲರ್ ಮೋಡ್ ಹಾಕ್ಬೋದು, ಸೊ ಈ ರೀತಿ ರೊಟೇಟ್ ಮಾಡ್ಕೊಳ್ಬೋದು. ಸೊ ಇದೆಲ್ಲ ಬರುತ್ತೆ. ಸೊ ಈ ರೀತಿ ಟ್ರಿಮ್ ಕೂಡ ಮಾಡ್ಕೊಳ್ಬೋದು. ಸೊ ಈ ರೀತಿ ನೀವು ಬ್ರಷ್ ಟೂಲ್ಸ್ಗಳನ್ನ ಸೊ Eraser ಆಗಿರ್ಬೋದು, ಸೊ ಈ ರೀತಿ ನೀವೆಲ್ಲ ಕೂಡ ಯೂಸ್ ಮಾಡ್ಕೊಬೋದು. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದಕ್ಕೆ ನಾವು ಸ್ಟೆಬಿಲೈಸರ್ ಅಂತ ಹೇಳಿ ಕರಿತೀವಿ. ಸೊ ಇದನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬೋದು, ಕಮ್ಮಿ ಕೂಡ ಇಟ್ಕೊಳ್ಬೋದು. ಸೊ ಈ ಸ್ಟೆಬಿಲೈಸರಲ್ಲಿ ಇಲ್ಲಿರುವಂಥ ಲೈನ್ಸ್ ಹೇಗೆ ಬರುತ್ತೆ ಅಂದರೆ ಸೊ ಈ ರೀತಿ ಸ್ಟ್ರೈಟಾಗಿ ನಯವಾಗಿ ಬರುತ್ತೆ. ಸೊ ನೋಡೋದಕ್ಕೆ ನೀಟಾಗಿ ಅನಿಸುತ್ತೆ. ಸೊ ಹಾಗೆ ಸೊ ಇದನ್ನು ಆನ್ ಮಾಡಿಕೊಂಡ್ರೆ so length of start and length of end ಅಂತ ಬರುತ್ತೆ. ಲೆಂತ್ ಆಫ್ ಸ್ಟಾರ್ಟ್ನ ಜಾಸ್ತಿ ಇಟ್ಕೊಂಡು ಲೆಂತ್ ಆಫ್ ಎಂಡ್ನ ಕಮ್ಮಿ ಇಟ್ಕೊಂಡು ಸೊ ಲೈನ್ಸ್ ಎಳೆದು ನೋಡಿದ್ರೆ ಸೊ ಸ್ಟಾರ್ಟಲ್ಲಿ ಚಿಕ್ಕ ಲೈನ್ಸ್ ಬರುತ್ತೆ ಜಾಸ್ತಿ. ಸೊ ಅದೇ ಲೆಂತ್ ಆಫ್ ಸ್ಟಾರ್ಟ್ನ ಕಮ್ಮಿ ಇಟ್ಕೊಂಡು ಲೆಂತ್ ಆಫ್ ಎಂಡ್ನ ಜಾಸ್ತಿ ಇಟ್ಕೊಂಡ್ರೆ ಸೊ ಎಂಡಲ್ಲಿ ಸಣ್ಣ ಗೆರೆ ಜಾಸ್ತಿ ಬರುತ್ತೆ. ಸೊ ಈ ರೀತಿ ನೀವು ನೋಡ್ಬೋದು. ಸೊ ನೆಕ್ಸ್ಟು ನಾವು ಶೇಪ್ ಕೂಡ ಬೇಕಾದ್ರೆ ಚೇಂಜ್ ಮಾಡ್ಕೊಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಸೊ ಗೆರೆ ಎಳೆದು ನೋಡಿದಾಗ ಸೊ ಈ ರೀತಿ ಶೋ ಆಗುತ್ತೆ. ಸೊ ನೆಕ್ಸ್ಟು ಡ್ರಾಯಿಂಗ್ ಟೂಲ್ಸ್ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನೀವು ಈ ರೀತಿ ಬಾಕ್ಸ್ ಚಿತ್ರ ಬಿಡಿಸ್ಕೊಳಕ್ಕೂ ಅಥವಾ ಚೌಕ, ಆಯತ, ಸೊ ಈ ರೀತಿ ನೀವು ಬಿಡಿಸ್ಕೊಳಕ್ಕೆ ಸೊ ಯೂಸ್ ಮಾಡ್ಕೊಳ್ಬೋದು.
ಸೊ ನೆಕ್ಸ್ಟು ಚೌಕನೇ ಬರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಿಕೊಂಡ್ರೆ ಸೇಮ್ ಅದೇ ರೀತಿ ಸೊ ಬಾಕ್ಸ್ ಹಾಕ್ಕೊಳ್ಬೋದು ನಾವು. ಸೊ ಕಲರ್ ಕೂಡ ಹಾಕ್ಕೊಳ್ಬೋದು ಇಲ್ಲಿ ನಾವು. ಸೊ ಫಿಲ್ ಅಂತಿದೆ. ಸೊ ಅದೇ ಫಿಲ್ ಕಲರ್ ಅಂತ ಕೂಡ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಕಲರ್ ಬೇಕೋ ಸೊ ಅದನ್ನು ನಾವು ಚೂಸ್ ಮಾಡ್ಕೊಳ್ಬೋದು. ಸೊ ಒಂದು ಕಲರ್ ಚೂಸ್ ಮಾಡಿಕೊಂಡು ಸೊ ನಾವು ಹಾಕಿ ನೋಡಿದ್ರೆ ಸೊ ಈ ರೀತಿ ಶೋ ಆಗುತ್ತೆ. ಸೊ ನಾವು ಈ ರೀತಿ ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟು ಸರ್ಕಲ್ ಕೂಡ ಯೂಸ್ ಮಾಡ್ಕೊಳ್ಬೋದು, ಅದಕ್ಕೂ ಕೂಡ ಕಲರ್ ಹಾಕ್ಬೋದು. ಸೊ ಈ ರೀತಿ ಶೋ ಆಗುತ್ತೆ. ಸೊ ನೆಕ್ಸ್ಟು ಇದನ್ನು ನಾವು ಜಾಸ್ತಿ ಬೇಕಾದ್ರೆ ಇಟ್ಕೊಳ್ಬೋದು, ಸೊ ಕಮ್ಮಿ ಬೇಕಾದರೂ ಇಟ್ಕೊಳ್ಬೋದು. ಸೊ ಇದನ್ನು ಒಂದು ಸತ ಹಾಕಿ ನೋಡಿದ್ರೆ ಈ ರೀತಿ ಬರುತ್ತೆ. ನೆಕ್ಸ್ಟು ನಾವು ಈ ರೀತಿ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಇದು ಒಂದಕ್ಕೊಂದು ಲೈನ್ನ ಜಾಯಿನ್ ಮಾಡ್ತಾ ಹೋಗುತ್ತೆ. ಸೊ ಈ ರೀತಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಲೈನ್ಸ್ ಎಳೆಯುವಾಗ ಅಥವಾ ಗೆರೆ ಎಳೆಯುವಾಗ ಸೊ ನಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ರೀತಿ ಒಂದಕ್ಕೊಂದು ಕನೆಕ್ಟ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟು ಇದು ಕೂಡ ಸೇಮ್ ಅದೇ ರೀತಿ ಸೊ ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಡ್ರಾಯಿಂಗ್ಸ್ ಟೂಲ್ಸ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ ನೆಕ್ಸ್ಟ್ ನೋಡೋದಾದರೆ ಸೊ ನೆಕ್ಸ್ಟ್ ನಾವಿಲ್ಲಿ ರೂಲರ್ ಮೇಲೆ ಕ್ಲಿಕ್ ಮಾಡ್ಕೊತೀವಿ. ಸೊ ಇಲ್ಲಿ ನಾವು ಸ್ಟ್ರೈಟ್ ರೇಖೆ ಎಳೆಯೋದಕ್ಕಾಗಿರ್ಬೋದು, ವಕ್ರರೇಖೆ ಎಳೆಯೋದಕ್ಕಾಗಿರ್ಬೋದು, ಸೊ ಸರ್ಕಲ್ ಹಾಕೋದಕ್ಕೆ ಸೊ ಇದು ನಾವು ಬಳಸ್ಕೊಳ್ತೀವಿ. ಸೊ ಈಗ ನೋಡೋದಾದರೆ ಫಸ್ಟ್ ಒನ್ ಮೇಲೆ ನಾವು ಕ್ಲಿಕ್ ಮಾಡಿಕೊಂಡ್ರೆ ಸೊ ಇದನ್ನು ನಾವು ನೇರ ರೇಖೆ ಎಳೆಯೋದಕ್ಕೆ ನಾವು ಯೂಸ್ ಮಾಡ್ಕೊತೀವಿ. ಸೊ ಸ್ಟ್ರೈಟ್ ಲೈನ್ ಎಳೆಯೋದಕ್ಕೆ ತುಂಬ ಉಪಯುಕ್ತವಾಗಿದೆ. ಸೊ ಈ ರೀತಿ ನೀವು ನಾಲ್ಕು ಚೌಕಕ್ಕೂ ಕೂಡ ಅದನ್ನು ಇಟ್ಕೊಂಡು ನೀವು ಸ್ಟ್ರೈಟ್ ರೇಖೆ ಎಳಿಬೇಕಾಗತ್ತೆ. ಸೊ ನೆಕ್ಸ್ಟ್ ನಾವು ಸರ್ಕಲ್ ಮೇಲೆ ಕ್ಲಿಕ್ ಮಾಡ್ಕೊತೀವಿ. ಸೊ ಇದು ಕೂಡ ನಾವು ಸರ್ಕಲ್ ಹಾಕೋದಕ್ಕೆ ತುಂಬ ಯೂಸ್ ಆಗುತ್ತೆ ಇದು. ಸೊ ಈ ರೀತಿ ಒಂದು ಕಡೆ ಇಟ್ಕೊಂಡು ನಾವು ಸೊ ಈ ರೀತಿ ಸೊ ಸರ್ಕಲ್ ಹಾಕೋದಕ್ಕೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ ಇದು. ಸೊ ನೆಕ್ಸ್ಟು ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಇದು ಕೂಡ ಸರ್ಕಲ್ ಹಾಕೋಕ್ಕೂ ಕೂಡ ಯೂಸ್ ಆಗುತ್ತೆ, ಹಾಗೆ ಗೊಂಬೆಗಳ ಕಣ್ಣಿನ ಚಿತ್ರಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು.
ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಇದ್ರನ್ನ ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಒಂದು ಕಡೆ ಏನೇ ಚಿತ್ರ ಬಿಡಿಸಿದ್ರು ಕೂಡ ಸೊ ಎರಡೂ ಸೈಡು ಶೋ ಆಗುತ್ತೆ.
ಸೊ ಈ ರೀತಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಮೆಟೀರಿಯಲ್ಸ್ ಅಂತ ಇದೆ. ಸೊ ಹೀಗೆ ನಾವು ಕೆಳಗೆ ಬಂದರೆ ಸೊ ಬ್ಯಾಕ್ಗ್ರೌಂಡ್ ಇಮೇಜಸ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಸೊ ತುಂಬ ಇಮೇಜಸ್ ಬರುತ್ತೆ. ಸೊ ನೀವು ಯಾವುದೇ ಚಿತ್ರ ಬಿಡಿಸಿದ್ರು ಸೊ ಅದ್ರ ಬ್ಯಾಕ್ ಸೈಡ್ ಬ್ಯಾಕ್ಗ್ರೌಂಡ್ ಇಮೇಜಸ್ ಆಗಿ ಸೊ ಬಳಸ್ಕೊಳ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿ ಡೌನ್ಲೋಡ್ ಅಂತ ಹೇಳಿ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಆಗಿ ಸೊ ಬರುತ್ತೆ. ಸೊ ಈ ರೀತಿ ನೀವು ಮಾಡಿಕೊಂಡು ಇದ್ರ ಮೇಲೆ ಯಾವುದೇ ಕೂಡ ಚಿತ್ರ ಬೇಕಾದ್ರೆ ಯೂಸ್ ಮಾಡ್ಕೊಬೋದು.
ಸೊ ರೈಟ್ ಮಾರ್ಕ್ ಕೊಟ್ಟರೆ ಸಾಕು, ಸೊ ಸೆಟ್ ಆಗುತ್ತೆ. ಸೊ ನಿಮಗೆ ಈಗ ಆಲ್ಮೋಸ್ಟ್ ಎಲ್ಲ ಟೂಲ್ಸ್ಗಳ ಬಗ್ಗೆ ತಿಳಿಸಾಯಿತು. ಈಗ ಒಂದು ಲೇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಮೇಜ್ನ ತಗೊಂಡು ಸೊ ಯಾವ ರೀತಿ ಚಿತ್ರ ಬಿಡಿಸೋದು ಅಂತ ತೋರಿಸ್ತೀನಿ. ಸೊ ಈಗ ನೀವು ಲೇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಯಾವುದಾರೊಂದು ಇಮೇಜಸ್ ತಗೊಳ್ಳಿ. ಸೊ ಇದನ್ನು ನೀಟಾಗಿ ಸೆಟ್ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈಗ ನಿಮಗೆ ಒಂದು ಚಿತ್ರ ಇಷ್ಟ ಆಗಿರುತ್ತೆ. ಸೊ ಅದೇ ಥರ ಸೇಮ್ ಚಿತ್ರ ಬೇಕು. ಸೊ ನಿಮಗೆ ಇಷ್ಟವಾದಂಥ ಕಲರ್ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ಈ ರೀತಿ ಕೂಡ ಮಾಡ್ಬೋದು. ಸೊ ಲೇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಲೇಯರ್ನ ನಾವು ಯಾವುದು ಚಿತ್ರ ಕಾಣಿಸ್ತಿದ್ದೀರಾ ಅದನ್ನು ಫಸ್ಟ್ ಒನ್ಗೆ ಹಾಕಿ ಸೊ ಈ ರೀತಿ ಸೆಟ್ ಮಾಡ್ಕೊಳ್ಬೇಕು. ಈಗ ನೀವು ಒಂದು ಪೆನ್ಸಿಲ್ ತಗೊಂಡು ಡ್ರಾ ಮಾಡಬೇಕು. ಸೊ ಈಗ ನೀವಲ್ಲಿ ಕ್ಲಿಕ್ ಮಾಡಿ ನೋಡಿದಾಗ ಈ ರೀತಿ ಕೂಡ ನೀವು ಪೇಂಟ್ ಬಿಡಿಸ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಥರ ಬಿಡಿಸ್ಕೊಳ್ಬೋದು. ಸೊ ಅದೇ. ಸೊ ನೆಕ್ಸ್ಟು ನಾವು ಲೇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಈ ರೀತಿ ಫುಲ್ ಡಲ್ ಮಾಡಿಕೊಂಡು ಕಮ್ಮಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಕಮ್ಮಿ ಮಾಡಿಕೊಂಡಾಗ ಫುಲ್ ಡಲ್ ಆಗುತ್ತೆ. ಸೊ ನಾವೀಗ ಡ್ರಾ ಮಾಡಿಕೊಂಡು ಸೊ ಇಷ್ಟ ಬಂದ ಬಣ್ಣ ಕೂಡ ಹಾಕೊಬೋದು. ಸೊ ಇದು ಹೇಗೆ ಅಂತ ನೋಡೋದಾದರೆ ಸೊ ಒಂದು ಸತ ಬಿಡಿಸಿ ತೋರಿಸ್ತೀನಿ.
ಸೊ ಇಲ್ಲಿ ನೀವು ಚಿತ್ರ ಬಿಡಿಸಿದ್ದು ಹೇಗೆ ಬಂತು ಅಂತ ನೋಡ್ಕೊಳೋದಕ್ಕೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಒಂದು ಒರಿಜಿನಲ್ ಚಿತ್ರ ಇರುತ್ತೆ. ಸೊ ಇನ್ನೊಂದು ಈಗ ನೀವು ಬಿಡಿಸಿರೋ ಚಿತ್ರ ಇರುತ್ತೆ. ಸೊ ಒರಿಜಿನಲ್ ಚಿತ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಅಲ್ಲಿ ಫುಲ್ ಮೈನಸ್ ಬಂದರೆ ಸೊ ನೀವೀಗ ಬಿಡಿಸಿರೋ ಚಿತ್ರ ಕಾಣಿಸುತ್ತೆ. ಫುಲ್ ಹಾಗೆ ಪ್ಲಸ್ ಹೋದರೆ ಸೊ ಈಗ ಒರಿಜಿನಲ್ ಚಿತ್ರ ಇರುತ್ತಲ್ಲ, ಸೊ ಹಾಗೆ ಬರುತ್ತೆ. ನೀವು ಹೇಗೆ ಬಂದಿದೆ ಚಿತ್ರ ಅಂತೇಳಿ ಕೂಡ ಹಾಗೆ ನೋಡ್ಕೊಳ್ಬೋದು.
ಸೊ ಇದು IBIS Paintನ ಒಂದು ಪೂರ್ಣ ಪರಿಚಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. So thank you.